ಅಲ್ರಿ, ಇಷ್ಟೆಲ್ಲ ಕೊಲೆಗಳನ್ನು ಮಾಡಿದಾರಲ್ಲ ಧರ್ಮಸ್ಥಳದಲ್ಲಿ.
ಹೌದು ಹೌದು.
ಏನು ಏನು ಕತೆ ಇದು ಅಂತೀನಿ.
ದೇವರಾಟ ಅದು.
ದೇವ್ರ ಆಟ ಅಲ್ರಿ?
ಹಾಂ.
ಹಾಂ, ಆ ಥರನ ಕೊಲೆ ಮಾಡೋದು.
ಮತ್ತೆ
ಇನ್ನು ಭಕ್ತರಿಗೆ ಹೋಗಕ್ಕೆ ಹೆದರಿಕೆ ಬರ್ತತೆ ಇಲ್ಲಿ ಹೇಳ್ರಿ.
ಹೆದರಿಕೆ ಮತ್ತೆ ಬರ್ತದೆ, ಹೆದರಿಕೆ ಬರ್ತದೆ.
ಹಾಂ, ಯಾರ ರೂಮ್ನಲ್ಲಿ ಹುಡುಗ ಹುಡುಗಿ ಇದ್ದರೆ ಆ ಹುಡುಗನ ಹೊಡೆದು ಕೊಂದು ಆ ಹುಡುಗಿನ ರೇಪ್ ಮಾಡಿ ಬಿಸಾಡಿ.
ಹಾಂ,
ಹಾಂ,
ಕರ್ಮ ಎಂತೆಂಥ ಕರ್ಮ ಜನ.
ಎಲ್ಲ ಹಣದಿಂದ ನೋಡ್ರಿ ಈ ಥರ
ಅದು ಹಠ ಇಟ್ಟೆ ಮಾಡಿದ್ದೇನೋ ನನ್ನ ದೇವ್ರಿಗೆ ಗೊತ್ತು.
ಹಾಂ,
ಇವಾಗ ಗುರ್ತಿದ್ದವರು ಮಾಡಿದ್ದೇವೆ ಹಠ ಇಟ್ಟೆ.
ಹಠ ಇಟ್ಟೆ ಅದ ಧರ್ಮಸ್ಥಳದವ್ರ ಅವರು.
ಹ್ಞೂ, ಧರ್ಮಸ್ಥಳದವರಲ್ಲ, ಅದೇ ಅಕ್ಕಪಕ್ಕ ಜನ ಆಗಿರ್ಬೋದು.
ಅಕ್ಕಪಕ್ಕ ಜನ ಯಾರು ಇಲ್ಲ, ಅವರೇ ಧರ್ಮಸ್ಥಳದವರೇ ಮಾಡಿರೋದು ತಗೊಳ್ರಿ.
ಹಂಗೆ ಅಂದರೆ ಈ ಒಮಿನಿ ಕಾರು ಬೈಕು ರಿಕ್ಷಾ ಅದಾವ ನೋಡು, ಅವು ಡೇಂಜರು.
ಎಲ್ಲ ಗೊತ್ತಿದ್ದಲ್ಲಿ ಹೇಳ್ತಾರೆ. ಹ್ಞೂ, ಎಲ್ಲ ಧರ್ಮಸ್ಥಳದವರು ಇವರು ಡಿ ನಂಬರ್ ಗ್ಯಾಂಗ್.
ಹ್ಞೂ ಹ್ಞೂ,
ಹ್ಞೂ, ಅವರೇ ಎಲ್ಲ ರಿಕ್ಷಾದವ್ರು ಅವರೇ ಮಾಡಿಸಿರೋದು ಮಾಡೋದು.
ಹೌದೌದು.
ಯಾವಾರ ಹೆಣ್ಣು ಬಂದ್ರೆ ತೊಗೊಂಡೋಗಿ ಹರ್ಷೇಂದ್ರ ಹೆಗಡೆಯವ್ರಿಗೆ ಒಯ್ದು ಕೊಡೋದು.
ಹ್ಞೂ,
ಹ್ಞೂ, ಅವ್ರು ಎಷ್ಟು ಜನ ಅಂತಂಬ್ರು?
3 ಜನ.
3 ಜನ ಇಲ್ಲೇ ಅದಾರ, ಧರ್ಮಸ್ಥಳದಾಗ ಇರ್ತಾರ.
ಹ್ಞೂ, ಒಬ್ಬರು ಬೆಂಗಳೂರಿಗೆ ಇರ್ತಾರೆ, ಚಿಕ್ಕವರು.
ಹ್ಞೂ ಹ್ಞೂ
ಸಾಮಾನು ಹೆಲಿಕಾಪ್ಟರ್ ಬಂದು ದೇವ್ರ ಪ್ರದಕ್ಷಿಣೆ ಹಾಕಿ ಹೋಗ್ಬಿಡ್ತಾರೆ.
ಹ್ಞೂ, ಅವ್ರದ್ದು ಯಾರ್ದು ಹೇಳ, ಅವ್ರದ್ದು ಹೇಳಲ್ಲ ಯಾರು.
ಹೆಗಡೆಯವ್ರು ಅಲ್ಲ ತಂಗಿ ಅವರು. ಹ್ಞೂ,
ಇಲ್ಲಿ ಇಲ್ಲಿ ಹೆಗಡೆ ಇದಾರಲ್ಲ, ಇವ್ರದ್ದೇ ಜನ ಹೇಳೋದು.
ಹಾಂ,
ಹಾಂ, ಈಗ ಜನ ಎಲ್ಲ ಧೈರ್ಯ ಬಂದತ್ರಿ, ಹಂಗಾಗಿ ಬಾಯಿ ಬಿಟ್ಟು ಹೇಳ್ತಾರೋ.
ಹೌದು ಹೌದು, ಹಾಂ, ಹೌದು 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 ಹೌದು.
ಹೌದಲ್ರಿ? ನಡ್ದೈತೆ ಇಲ್ರಿ ಧರ್ಮಸ್ಥಳದಾಗ?
ನಡೀತೈತಿ ನಡೀತೈತಿ.
ಹಾಂ, ಮತ್ತೆ ಸತ್ಯ ಸತ್ಯ ಅಲ್ರಿ ಸುಳ್ಳ್ರಿ?
ಕರ್ಮ ಸತ್ಯನೇ ಇದೆ.
ಮತ್ತೆ ನಿಮಗೆಲ್ಲ ಗೊತ್ತು, ನೀವು ಹೇಳಕ್ ಹೋಗಲ್ಲ ಅಷ್ಟೇ.
<laughs> ಹೌದು ಹೌದು.
ಹಾಂ, ಮತ್ತೆ ಗೊತ್ತೈತಲ್ರಿ ನಿಮ್ಗೆ?
ನಮಗೆಲ್ಲ ಪ್ರತಿಯೊಂದು ಗೊತ್ತೈತಿ.
ಮತ್ತೆ
ಧರ್ಮಸ್ಥಳದಾಗ ಯಾರ ಮನೆ, ಯಾರ ರೈಟ್ರ ಮನೆ, ವಸಂತ ರೈಟ್ರ ಮನೆ, ಶಿವರಾಮ ರೈಟ್ರ ಮನೆ, ಊಟದ ಕ್ಷೇತ್ರ ಆಫೀಸ್ ಮನೆ, ಅಕ್ಷತ್ ರೈಟ್ರ ಮನೆ.
ಹಾಂ ಹ್ಞೂ
ಅಕ್ಷತ್ ರೈಟ್ರ DMC office writer ಅವರು.
ಹ್ಞೂ
ಅವರು 4-5 ಸಾವಿರ ಜನಕ್ಕೆ ಪೇಮೆಂಟ್ ಕೊಡೋದು, ಹಾಜರಿ ಬರ್ಕೊಳ್ಳೋದು ಬೆಳಗ್ಗೆ ಮುಂಚೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಕೆಲಸ ಅವರು. ಹ್ಞೂ, ಅಕ್ಷತ್ ರೈಟ್ರು.
ಹ್ಞೂ, ಎಲ್ಲ ಅವರೆಲ್ಲ ಕೆಟ್ಟವ್ರು, ಅವರೆಲ್ಲ ಅವರೇ ಅವರು. ಹಾಂ
ಅವ್ರ ಮದುವೆ ಆಯ್ತು ಕಳೆದ ವರ್ಷ.
ಹಾಂ
ಎಷ್ಟೋ 9 ಲಕ್ಷನೇ 10 ಲಕ್ಷ ಕೊಟ್ಟು ಕಾರ್ ಕೊಡ್ತಾರೆ ದನಿಗಳವ್ರಿಗೆ.
ಹಾಂ, ದನಿಗಳು ಕಾರ್ ಕೊಡ್ಸಿದ್ರು.
ಹ್ಞೂ, ಮದುವೆ ಮಾಡ್ಯಾರ.
ಹಾಂ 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 ಹ್ಞೂ, D D D D D D gang rickshaw ಅವರೆಲ್ಲ ಅವು ಬೇಗಳು ಅವರು
ಶಾಲಿ ಗುಡ್ಡಿ ಅಂತ ಐತಿ. ಹೌದು ಹೌದು, ಮತ್ತವು.
ಅಲ್ರಿ?
ಹೌದು ಹೌದು,
ಹಾಂ, ಡಿ ಡಿ ಗ್ಯಾಂಗಿನ ರಿಕ್ಷಾದವರು.
ಕರೆಕ್ಟ್.
ಎಂಥ ಬೇಸಿಗಳು ಧರ್ಮಸ್ಥಳದವರು.
ಹಾಂ ಹೌದು. ಅಯ್ಯಯ್ಯೋ.
ಆ ಥರ ಈ ಥರ ಹೆಣ್ಮಕ್ಳನ್ನ.
ಮತ್ತು ಅಲ್ಲಿ ಕೆಲಸದ ಜನನೂ, ಕೆಲಸದ ಜನ ಇರ್ಬೋದು, ಮೇಸ್ತ್ರಿ ಜನ ಅದಾರ.
ಹಾಂ ಹಾಂ
ಬರೀ ಒಪ್ಪಕ್ಕೆ ಜನ ಅಂತದು.
ಹ್ಞೂ ಹ್ಞೂ
ಅವರು ಒಟ್ರೆ ಮೆಷಿನ್ ಒಡ್ನ ಅವ್ರು ಅಂತ ಹಲ್ಕಟ್ ಜನ ಇನ್ನು ಊರಾಗ ಧರ್ಮಸ್ಥಳ ಹುಟ್ಟಿಲ್ಲ.
ಹ್ಞೂ ಹ್ಞೂ
ಹ್ಞೂ ಇರ್ಬೋದು ಮೇಸ್ತ್ರಿ ಜನನೇ ಬೇರೆ, ಹರಪಾಡಿ ಮೇಸ್ತ್ರಿ ಜನನೇ ಬೇರೆ, ಬಸವರಾಜ ಮೇಸ್ತ್ರಿ ನಮ್ಮ ಮೇಸ್ತ್ರಿ ಅವ, ಅವ್ರ ಜನನೇ ಬೇರೆ.
ಹ್ಞೂ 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 ಅಲ್ರಿ. ಈಗ ನೋಡ್ರಿ, ಈಗ ಹೆಗ್ಡೆಯವ್ರಿಗಂತೂ ಗೊತ್ತಿರ್ತತೆ ಇವ್ರು ಒಳ್ಳೆಯವರು ಕೆಟ್ಟವರು ಅಂತ.
ಗೊತ್ತಿರ್ತೈತೆ ಗೊತ್ತಿರ್ತೈತೆ ಗೊತ್ತಿರ್ತೈತೆ.
ಅಂಥವ್ರನ್ನ ಯಾಕೆ ಇಟ್ಕೋಬೇಕು?
ಇಟ್ಕೋಬಾರ್ದು.
ಯಾಕೆ ಅವ್ರ ಕೆಲ್ಸಕ್ಕೆ ಬರ್ತಾರಂತ ಇಟ್ಕೊಂತಾರೆ.
ಈ ಕಿವ್ಯಾಗ ಅಣ್ಣ ಸ್ವಾಮಿ ಇರ್ತಾನೆ, ಈ ಮನ್ನ ಸ್ವಾಮಿ ಇರ್ತಾನೆ ಅವ್ರಿಗೆ.
ಅದು ಅಲ್ರಿ, ಅವ್ರ ಕೆಲ್ಸಕ್ಕೆ ಲಾಗು ಆಕತ್ತೆ ಅಂತ ಇಟ್ಕೊಂತಾರೆ ಅಂತ ಮಂದಿನ.
ಹಾಂ ಹ್ಞೂ ಇಟ್ಕೋಬಾರ್ದು.
ಹಾ, ಮತ್ತೆ ನಿಮ್ಮ ಮಕ್ಳು ಏನ್ ಮಾಡ್ತಾರಲ್ಲ?
ನಮ್ಮ ಮಕ್ಕಳು ತಮ್ಮಂದಿಕ್ಕಳು ಎರಡು ಚಿಕ್ಕಮ್ಮನ ಮಕ್ಕಳು.
ನಿಮ್ಮ ಚಿಕ್ಕಮ್ಮನ ಮಕ್ಕಳು ಏನ್ ಕೆಲಸ ಮಾಡ್ತಾರೆ?
ಹಾಂ, DMC ಕೆಲಸ ಮಾಡ್ತಾರೆ, DMC ಆಫೀಸಿನ ಕೆಲಸ ಮಾಡ್ತಾರೆ, ಬಿಲ್ಡಿಂಗ್ ಕೆಲಸ, ಬಿಲ್ಡಿಂಗು.
ಹಾ ಹ್ಞೂ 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 ಅವ್ರಿಗೆಲ್ಲ ಗೊತ್ತಿರ್ಬೇಕು ಅಲ್ಲೆಲ್ಲ ನಡೀತಾ ಇರೋದೆಲ್ಲ.
ಹ್ಞೂ ಸೋಮಶೇಖರ, ಸುರೇಶ ಎಲ್ಲ ಅಲ್ಲೇ ಆಗ್ಯಾವ ಅವ್ರಿಗೆ, ಎಲ್ಲ ಅಲ್ಲೇ ಹಾಲ್ಟವು.
ಹ್ಞೂ ಅದೇ ಅವ್ರಿಗೆಲ್ಲ ನಡೀತಾ ಗೊತ್ತಿರೋ, ಹಾ ಗೊತ್ತಿದೆ ಅವ್ರಿಗೆಲ್ಲ.
ಎಲ್ಲರಿಗೆ ಮನೆ ಅವರೇ ಕಟ್ಕೊಟ್ಟಾರ. ಹ್ಞೂ ಹೌದು ಹೌದು.
ಯಾರ ಈ ಥರ ಎಷ್ಟು ಜನ ಕೊಲೆ ಮಾಡಿದ್ದಾರೆ ಅವರು. ಆ ಪಾಪ ಸೌಜನ್ಯ ನೋಡ್ರಿ, ಪಾಪ ಮಹೇಶಣ್ಣ ಎಷ್ಟು ದಿನದಿಂದ ಹೋರಾಟ ಮಾಡ್ತಾ ಇದ್ದಾರೆ.
ಹಾಂ ಮತ್ತೆ ಹ್ಞೂ ಹೌದು.
ದೊಡ್ಡವ್ರು ಯಾರು ಬರ್ತಾನೆ ಇಲ್ಲ.
ಹ್ಞೂ
ಹಾ, ಎಲ್ಲ ರೊಕ್ಕ ತಗೊಂಡು ಲಂಚ ತಗೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ
ಆಯಪ್ಪ ಬಾಯಿ ಪಡ್ಕೊಂಡಿದ್ದಕ್ಕೆ ಕೊಲೆ ಆಗಿಲ್ಲ. ಆನಂತರ
ಹೌದು ಹೌದು.
ಕೊಲೆನೇ ಆಗಿಲ್ಲ.
ಹ್ಞೂ
ಹೇಳ್ತಾರೆ, ಅಲ್ಲಿಗೆ ಬಂದವ್ರು ಸುಸೈಡ್ ಮಾಡ್ಕೊಂಡು ಸಾಯ್ತಾರೆ. ಒಬ್ರ ಇಬ್ರ ಏನ್ರ ಸಾಯ್ತಾರಪ್ಪ.
ಹ್ಞೂ
ಏನ್ ಇಷ್ಟು ಜನ ಹೆಣ್ಮಕ್ಳು, ಎಷ್ಟು 464 ಜನ ಸತ್ತಿದ್ದಾರೆ ಅಂದ್ರೆ ಇದೆಲ್ಲ ಹೆಗ್ಡೆರಿಗೆ ಗೊತ್ತಿಲ್ವಾ?
ಹ್ಞೂ ಹುಡುಗಾಟ ಎಲ್ಲ ಗೊತ್ತಾಗತ್ತೆ ಅವ್ರಿಗೆ, ಎಲ್ಲ ಗೊತ್ತಾಗತ್ತೆ,
ಹೆಗ್ಡೆರಿಗೆಲ್ಲ ಗೊತ್ತು ತಾನೆ?
ಎಲ್ಲ ಗೊತ್ತಾಗತ್ತೆ.
ಮತ್ತೆ ಅವ್ರ ಕೆಲ್ಸಕ್ಕೆ ಉಪಯೋಗ ಮಾಡ್ಕೊಳಕ್ ಅವ್ರು ಅಂಥವ್ರನ್ನೆಲ್ಲ ಇಟ್ಕೊಂಡಿದ್ದಾರೆ ಅವರು ಅಲ್ರಿ.
ಹ್ಞೂ ಹೌದು ಮತ್ತ.
ಬಡವ್ರಿಗೇನು ಮಾಡಿಲ್ಲ ಅಲ್ಲೆಲ್ಲ. ಎಷ್ಟು ಆಸ್ತಿ ಗೀಸ್ತಿ ಬಡವ್ರದ್ದೆಲ್ಲ ಹೊಡ್ಕೊಂಡು ಅಚ್ಚಕ್ಕಿಚ್ಚಕ್ಕ ಅವ್ರು ನೀರು ಕೊಟ್ಟಿಲ್ಲ ಕುಡಿಯಾಕ.
ಹ್ಞೂ
ಇವ್ರೊಂದು ಬೆಳ್ಕೊಂತ ಬೆಳ್ಕೊಂತ ಹೋದ್ರು ಬಡವ್ರನ್ನ ತುಳಿದು.
ಹೌದು.
ಹಾಂ, ಏನ ಆ ಮಂಜುನಾಥ ಸ್ವಾಮಿನೇ ಎದ್ದು ನಿಂತಿರೋದು ನೋಡ್ರಿ. ಆ ಮಹೇಶಣ್ಣ ಪಾಪ 12 ವರ್ಷದಿಂದ ಬಡ್ಕಂತ ಬಡ್ಕಂತ ಆ ತಾಯಿ ಕಣ್ಣೀರು ಪಾಪ ಸ್ಟೇಜ್ ಮೇಲೆ.
ಹ್ಞೂ ಪಾಪ
ಆ ನೋಡ್ರಿ, ಆ ತಾಯಿ ಕಣ್ಣೀರು ನೋಡ್ರಿ. ನನ್ನ ಮಗಳು ಸತ್ತೋದ್ಲು ಸತ್ತೋದ್ಲು ಬರಲ್ಲ ಇನ್ನು ಬೇರೆ ಹೆಣ್ಮಕ್ಳಿಗೆ ಆಗ್ಬಾರ್ದು ಅಂತ ತಾಯಿ.
ಆಗಬಾರ್ದು.
ಆ ಆ ಸತ್ತ ಹುಡುಗಿ ಹೆಸರೇನ್ರಿ?
ಏನಪ್ಪ ನಮಗೂ ಗೊತ್ತಿಲ್ಲ, ಬೇರೆ ಹಳ್ಳಿ ಜನ ಅದು.
ಸೌಜನ್ಯ. ಸೌಜನ್ಯ ಅಲ್ಲೇ ಪಾಂಗಳದ, ಅಲ್ಲೇ ಪಾಂಗಳ, ಧರ್ಮಸ್ಥಳದ ಹತ್ರ
ಹ್ಞೂ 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 ಸಾಂಗಳ ಸಾಂಗಳ.
ಪಾಂಗಳ. ಹಾ, ಪಾಂಗಳ.
ಅಲ್ಲ, ಇವರು ಈ ತರ ಜನಗಳನ್ನ ಕೊಲೆ ಮಾಡಿದ್ದಾರೆ ಅಂದ್ರೆ.
ಪಾನ್ಗಳ ಮರದಂಗೆ ಎಂಟಲ್ಲಿ ಬಂತವೆ.
ಇಲ್ಲೇ ಪಾಂಗಳ ತಗೊಳ್ರಿ, ಅಲ್ಲಿ ನೇತ್ರಾವತಿ ಹತ್ರ.
ಹ್ಞೂ ಹ್ಞೂ ಅದೇ ಪಾನ್ಗಳ ಅನ್ನಲ್ಲ ನಾವು, ಚಡಾವ್ ಅಂತೇವೆ ಅದಕ್ಕೆ.
ಆ?
ಚಡಾವು.
ಚಡಾವು.
ಹ್ಞೂ ಹ್ಞೂ ಪಾನ್ಗಳ ಅಂತವೆ.
ಪಾಂಗಳ ಅಂತಾರೆ. ಹ್ಮ್ ಹ್ಮ್.
ಹಳೆ ಹೆಸರು ಚಡಾವು.
ಚಡಾವು.
ಚಡಾವು. ಅದ್ರ ಮುಂದೆ ಅದು ಕನ್ನಡಿ, ರಾಮ ಮಂದಿರ, ಆಮೇಲೆ ಉಜಿರಿ.
ಅಲ್ಲ, ಎಷ್ಟು ಜನ ಕೊಲೆ ಮಾಡಿದ್ದಾರೆ ನೋಡ್ರಿ ಒಟ್ಟು.
ಅದು
ಅದಲ್ಲ, ಅದೆಲ್ಲ ಮಂಜುನಾಥ್ ಎಲ್ಲ ಎದ್ ನಿಂತ್ಕೊಂತಾರೆ. ಮತ್ತೆ ಇವ್ರು ಹೇಳ್ತಾರೆ, ಗೊತ್ತಾಗಲ್ವಾ?
ಎಲ್ಲ ಗೊತ್ತಾಗತ್ತೆ.
ಮತ್ತೆ ಹಂಗಾಗಿತ್ತೆ ಅವರು ಎದ್ ನಿಂತಿರೋದು.
ಬರ್ತೇನೆ.
ಮಹೇಶಣ್ಣ ಹೇಳ್ತಿರೋದು ಸತ್ಯನೇ.
ಸತ್ಯನೇ.